ಚುನಾವಣೆ ಮೇಲೆ ಅಭ್ಯರ್ಥಿಗಳ ಹೆಸರನ್ನ ರಿವೀಲ್ ಮಾಡೋದು ಒಂದು ಪ್ರಕ್ರಿಯೆ. ನಾವು ಈಗಾಗಲೇ ನೂರ ತೊಂಬತ್ತೈದು ಜನರ ಹೆಸರನ್ನ ಬಹಿರಂಗಪಡಿಸಿದ್ದೇವೆ. ಯಾವುದೇ ಕಸರತ್ತಿಲ್ಲದೆ ಎಲ್ಲರ ಜೊತೆ ಚರ್ಚಿಸಿ ನಮ್ಮ ನಾಯಕರು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಾವು ಈ ಬಾರಿ ಅಭೂತಪೂರ್ವ ಗೆಲುವನ್ನ ನಿರೀಕ್ಷಿಸ್ತಾ ಇದ್ದೇವೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ತುಷ್ಟೀಕರಣದ ರಾಜಕಾರಣ ಮಾಡ್ತಾ ಇದ್ದಾರೆ. ಪಾಕ್ ಪರ ಘೋಷಣೆ ಕೂಗಿದವರ ರಕ್ಷಣೆ, ಹಿಂದೂಸ್ತಾನ್ ಪರ ಕೂಗಿದವರಿಗೆ ಶಿಕ್ಷೆಯಾಗ್ತಾ ಇದೆ. ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ರು.
ಅಲ್ಲಿ ಒಂದು ಪಕ್ಷದ ಆ್ಯಕ್ಟಿವಿಟಿ ಅದು. ಮತ್ತು ನಾವು ಮೊದಲು ನೂರ ತೊಂಬತ್ತೈದು ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಇನ್ನೂ ಚುನಾವಣೆ ಅನೌನ್ಸೂ ಆಗಿಲ್ಲ. ಸೊ ಹೀಗಾಗಿ ಯಾವುದೇ ಕಸರತ್ತಿಲ್ಲ, ಎಲ್ಲರ ಜೊತೆಗೆ ಮಾತುಕತೆ ಮಾಡಿ ನಾವು ಚುನಾವಣೆ ಗೆಲ್ಲುವ ಅಭ್ಯರ್ಥಿಯನ್ನು ಗಮನಿಸಿ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾ ಇದ್ದಾರೆ. ಮತ್ತು ಐತಿಹಾಸಿಕ ದಾಖಲೆ ವಿಜಯವನ್ನು ನಾವು ಈ ಸರ್ತಿ ಪಡೆಯಲಿದ್ದೇವೆ. ನಾಲ್ಕುನೂರಕ್ಕೂ ಹೆಚ್ಚು ಎನ್ ಡಿ ಎ, ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಸ್ಥಾನಗಳನ್ನು ಗಳಿಸಿ ಒಂದು ಅಭೂತಪೂರ್ವವಾದಂಥ ಬದಲಾವಣೆಯನ್ನು ದೇಶದಲ್ಲಿ ಇವತ್ತು ಏನು ಐದನೇ ಸ್ಥಾನದಲ್ಲಿದೆ ಭಾರತ ಆರ್ಥಿಕ ರ್ಯಾಂಕಿಂಗ್ದಲ್ಲಿ, ಫೈನಾನ್ಷಿಯಲ್ ಎಕಾನಮಿಕ್ ರ್ಯಾಂಕಿಂಗ್ದಲ್ಲಿ ಜಾಗತಿಕ ಮಟ್ಟದಲ್ಲಿ ಅದನ್ನು ಮೂರನೇ ರ್ಯಾಂಕಿಂಗ್ ತಂದು ಭಾರತವನ್ನು ಅಭಿವೃದ್ಧಿಶೀಲ ರಾಷ್ಟ್ರವನ್ನು ಮಾಡೋದ್ರತ್ತ ನಾವು ದಾಪುಗಾಲನ್ನು ಹಾಕ್ತಾ ಇದ್ದೇವೆ. ಮತ್ತು ಇವತ್ತು ದೇಶದಲ್ಲಿಯೂ ಆದಂಥ ಬದಲಾವಣೆಗಳು ಎಲ್ಲ ಸಂಗತಿಗಳನ್ನು ಜನ ಗಮನಿಸ್ತಾ ಇದ್ದಾರೆ. ಮತ್ತು ಸಿದ್ದರಾಮಯ್ಯನವರ ಒಂದು ತುಷ್ಟೀಕರಣದ ರಾಜಕಾರಣದಿಂದ ಏನು ನಡೀತಾ ಇದೆ ಅದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂದವರಿಗೂ ರಕ್ಷಣೆ, ಆ ಹಿಂದೂಸ್ತಾನ್ ಜಿಂದಾಬಾದ್ ಅಂದವರಿಗೆ ಶಿಕ್ಷೆ, ಇದು ಸಿದ್ದರಾಮಯ್ಯನವರ ಧೋರಣೆಯಾಗಿದೆ. ಹೀಗಾಗಿ ಜನ ಇದನ್ನು ಗಮನಿಸ್ತಾ ಇದ್ದಾರೆ. ಎಲ್ಲ ಸಂಗತಿಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಕರ್ನಾಟಕದಲ್ಲಿಯೂ ಸಹಿತ ಕಳೆದ ಬಾರಿ ಇಪ್ಪತ್ತಾರು ಸ್ಥಾನಗಳನ್ನು ಗೆದ್ದಿದ್ವಿ. ನಾವು ಈ ಸರ್ತಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆದ್ದು ಒಂದು ದಾಖಲೆ ನಿರ್ಮಿಸಬೇಕಂತ ತೀರ್ಮಾನ ಮಾಡಿದ್ವಿ.
ಸರ್, ಕರ್ನಾಟಕ ಸಂಪರ್ಕ ಲಿಸ್ಟ್ಗಳು ಸರ್, ಅಭ್ಯರ್ಥಿಗಳದ್ದು ಪಟ್ಟಿ ಏನೇ ಸರ್, ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಒಂದು ಹಾಲಿ ಸಂಸದ ಕೈ ಬಿಡಬೇಕಂತ ಹೇಳಿ.
ಬಹುತೇಕ ಹಾಲಿ ಸಂಸದರಿಗೆ ಶೇಕಡ ಐವತ್ತರಷ್ಟು.
ಇದು ಯಾವುದು ಇದೆಲ್ಲ ಊಹಾಪೋಹಗಳು. ಯಾವ ಹಾಲಿ ಸಂಸದರಿಗೆ ಐವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಆ ರೀತಿ ಕ್ರೈಟೀರಿಯಾ ಇರಲ್ಲ. ಯಾರು ಗೆಲ್ತಾರೆ ಮತ್ತು.